ಹುಳಿತೇಗು, ಗ್ಯಾಸ್ಟ್ರಿಕ್ ಇಂತಹ ಸಮಸ್ಯೆ ನಿಮಗೆ ಉಂಟು ಅಂತ ಹೇಳಿ ಆದರೆ ನಿಮಗೆ ಒಳ್ಳೆಯ ಒಂದು ಕಷಾಯದ ಹುಡಿಯನ್ನು ನಾನು ನಿಮಗೆ ಪರಿಚಯಿಸ್ತೇನೆ. ಜೀನಿ ಆ, ಇವರು ಬಿಡುಗಡೆ ಮಾಡಿರುವಂತಹ Jeeni ಗ್ಯಾಸ್ಟ್ರಿಕ್ relief ಅಂತ ಹೇಳುವಂಥ ಒಂದು ಆ, ಕಷಾಯದ ಹುಡಿ ಆಯ್ತಾ. ಭಾರಿ ಒಳ್ಳೆಯ ಒಂದು ಕಷಾಯದ ಹುಡಿ. ಯಾಕೆಂತ ಹೇಳಿದರೆ ಇದರಲ್ಲಿ ಜೀರಿಗೆ, ಸೋಂಪು ಮತ್ತು ದೊಡ್ಡ ಪತ್ರೆ ಎಲೆ, ಓಮ ಮತ್ತು ಶುಂಠಿ ಈ ಥರದ್ದೆಲ್ಲ ಸೇರಿಕೊಂಡಿರುವಂತಹ ಒಂದು ಕಷಾಯದ ಹುಡಿ. ನಮಗೆ ಬೆಳಿಗ್ಗಿನ ಹೊತ್ತಿನಲ್ಲಿ ಖಾಲಿ ಹೊಟ್ಟೆಯಲ್ಲಿ ನಾವು ಕುಡಿಯಿತು ಅಂತ ಹೇಳಿದರೆ ಇಂತಹ ಸಮಸ್ಯೆಗಳಿಗೆ ಒಳ್ಳೆಯ ಒಂದು ರಾಮಬಾಣ ಅಂತಲೇ ಹೇಳ್ಬೋದು. ಗ್ಯಾಸ್ಟ್ರಿಕ್ ಇತ್ಯಾದಿ ಸಮಸ್ಯೆಗಳುಂಟು ಅಂತ ಹೇಳುವವರು ಮಾತ್ರ ಇದನ್ನು ಕುಡಿಬೇಕು ಅಂತ ಹೇಳಿಲ್ಲ, ಯಾರು ಬೇಕಾದರೂ ಇದನ್ನು ಕುಡಿಬೋದು. ಆ, ಅದೇ ರೀತಿಯಲ್ಲಿ ಚಹಾ, ಕಾಫಿ ಇತ್ಯಾದಿಗಳನ್ನು ಸ್ವಲ್ಪ ದೂರ ಮಾಡಬೇಕು, ನಾನಿನ್ನು ಕಷಾಯ ಕುಡಿತೇನೆ ಅಂತ ಹೇಳಲಿಕ್ಕೆ ಇಷ್ಟಪಡುವಂಥವರಿಗೆ ಕೂಡ ಇದನ್ನು ಒಳ್ಳೆಯ ಒಂದು ಪ್ರಾಡಕ್ಟ್ ಅಂತ ಹೇಳ್ಬೋದು. ಯಾಕೆಂತ ಹೇಳಿದರೆ ನಾವು ಬೆಳಿಗ್ಗೆ ಕೆಲವು ದಿವಸಗಳಿಂದ ಇದನ್ನು ಕುಡಿತಾ ಇದ್ದೇವೆ, ತುಂಬ ಒಳ್ಳೆಯದಾಗ್ತದೆ. ಬೆಲ್ಲ ಹಾಕಿ ಆ, ಕುಡಿಬೋದು, ಹಾಗೆ ಉಪ್ಪು ಹಾಕಿ ಕುಡಿಬೋದು. ಜೀನಿಯ ಗ್ಯಾಸ್ಟ್ರಿಕ್ ರಿಲೀಫ್ ಕಷಾಯದ ಹುಡಿ ನಮ್ಮ ಕೈಗೆ ಸಿಕ್ಕಿತು ಅಂತ ಹೇಳಿ ಆದರೆ ಸಿಂಪಲ್ ಆಗಿ ನಮಗೆ ಕಷಾಯವನ್ನು ರೆಡಿ ಮಾಡ್ಲಿಕ್ಕೆ ಆಗ್ತದೆ. ಕೆಲವೇ ನಿಮಿಷಗಳು ಬೇಕಾಗುವಂಥದ್ದು. ಮೊದಲಿಗೆ ಒಂದು ಎರಡೂವರೆ ಗ್ಲಾಸಿನಷ್ಟು ನೀರನ್ನು ಹಾಕಿಕೊಳ್ತೇನೆ ಪಾತ್ರೆಗೆ. ನೀರು ಹಾಕುವಾಗ ಬೆಂಕಿಯೆಲ್ಲ ಹಾಕೋದು ಬೇಡ, ಫಸ್ಟಿಗೆ ನೀರು ಹಾಕಿ ಈಗ ಜೀನಿಯ ಗ್ಯಾಸ್ಟ್ರಿಕ್ ರಿಲೀಫ್ ಹುಡಿ ಒಂದು ಟೇಬಲ್ ಸ್ಪೂನ್ ಅಷ್ಟು, ನಾವೆಷ್ಟು ಮಾಡ್ತೇವೆ ಅಷ್ಟಕ್ಕೆ ಲೆಕ್ಕ ಮಾಡಿಕೊಂಡ್ರೆ ಆಯಿತು. ಇನ್ನೀಗ ಇದನ್ನು ಸರಿಯಾಗಿ ಕರಡಿಸಬೇಕು, ಈ ಕಾಳುಗಳೆಲ್ಲ ಕಟ್ಟಬಾರದು ನೋಡಿ. ಇದಕ್ಕೆ ರುಚಿಗೆ ಬೇಕಾದಾಗೆ ಬೆಲ್ಲ ಸೇರಿಸ್ತೇನೆ, ಸಿಹಿಗೆ ಬೆಲ್ಲ ಒಳ್ಳೆಯದು. ಈಗ ಒಂದು ಸ್ವಲ್ಪ ಉಪ್ಪು ಚಿಟಿಕೆ, ಜಾಸ್ತಿ ಬೇಡ. ಒಂದು ಏಳು ಎಂಟು ನಿಮಿಷಗಳಷ್ಟೊತ್ತು ಇದನ್ನು ಸರಿಯಾಗಿ ಕುದಿಸಿದರೆ ನಮಗೆ ಕಷಾಯ ರೆಡಿ ಆಯಿತು. ಮಾಡಲಿಕ್ಕೆ ದೊಡ್ಡ ಕೆಲಸ ಇಲ್ಲ, ಸಿಂಪಲ್ ಅಂತೇಳಿ. ನೋಡಿ, ಈ ರೀತಿಯಾಗಿ ಕುದಿದ್ರೆ ಆಯ್ತು ಇದು. ಇನ್ನು ಇದನ್ನು ಇಳಿಸ್ಬೋದು. ಸೋಸ್ಲಿಕ್ಕೆಲ್ಲ ಎಂತ ಇಲ್ಲ, ಇನ್ನು ಹೀಗೆ ಕುಡಿಯುವುದು ಇದನ್ನು. ಆ ಫಸ್ಟ್ ಕ್ಲಾಸ್ ಕಷಾಯ. ನಿಮಗೆ ಕೂಡ ಈ ಕಷಾಯದ ಹುಡಿ ಬೇಕು ಅಂತ ಹೇಳಿ ಆದರೆ ನಿಮ್ಮ ಹತ್ತಿರದ ಮೆಡಿಕಲ್ ಶಾಪ್ ಹಾಗೆ ಮಾರ್ಜಿನ್ ಫ್ರೀ ಸೂಪರ್ ಮಾರ್ಕೆಟ್ಗಳಲ್ಲೆಲ್ಲ ಸಿಗ್ತದೆ. ಈಗಲೇ ಹೋಗಿ ನೀವು ತಗೊಳ್ಬಹುದು. ಅದೇ ರೀತಿಯಲ್ಲಿ ಕೇವಲ ನೂರ ನಲವತ್ನಾಲ್ಕು ರೂಪಾಯಿ ಇರುವಂಥದ್ದು ಇದಕ್ಕೆ. ನಿಮ್ಮ ದಿನನಿತ್ಯದ ಆಹಾರಕ್ಕಿಂತಲೂ ಮುಂಚೆ ಈ ಕಷಾಯವನ್ನೊಂದು ರೂಢಿ ಮಾಡಿಟ್ಟುಕೊಂಡ್ರೆ ಉಂಟಲ್ಲ, ನೀವು ಕೂಡ ಆರೋಗ್ಯವಾಗಿರ್ಬೋದು.